ನಮಸ್ತೆ ಸ್ನೇಹಿತರೆ, ಇನ್ನೇನು ಕೆಲವು ದಿನಗಳಲ್ಲಿ ಪರೀಕ್ಷೆಗಳು ಆರಂಭ ಆಗ್ತದೆ. ಚಿಂತೆ ಬಿಟ್ಟು ಓದಲಿಕ್ಕೆ ಆರಂಭ ಮಾಡಿ. ಇವತ್ತಿನಿಂದ ಆದರೂ ಕೂಡ ಓದಲಿಕ್ಕೆ ಆರಂಭ ಮಾಡಿ. ಯಾವುದೇ ರೀತಿಯ ಚಿಂತೆ ಬೇಡ. ಚಿಂತೆಯನ್ನು ಸೈಡಿಗಿಟ್ಟು ಓದಲಿಕ್ಕೆ ಆರಂಭ ಮಾಡಿದರೆ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. ಯಾವ ರೀತಿ ಓದ್ಕೊಳ್ಬೇಕು, ಪರೀಕ್ಷೆ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಓದ್ಕೊಳ್ಬೇಕು ಅಂತ ನಾನಿವತ್ತು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇವಾಗ ನಾವು ದ್ವಿತೀಯ BA ಕನ್ನಡವನ್ನು ತಗೊಂಡಿದ್ದೇವೆ. ಪರೀಕ್ಷೆ ಇನ್ನೇನು ಹತ್ತಿರ ಬರ್ತಾ ಇದೆ ಅಂತ ಆಗುವಾಗ ನೀವೇನು ಮಾಡಬೇಕು ಅಂದರೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಬರೆದು ಅದರ ಪಾಯಿಂಟ್ಸ್, ಜಸ್ಟ್ ಅದರೊಳಗೆ ವಿಷಯ ಏನು ಎಂಬುವಂಥದ್ದನ್ನು ಮಾತ್ರ 2 ಲೈನಲ್ಲಿ ಮುಗಿಸುವಂತೆ ಬರಿಬೇಕು. ಹೇಗೆ ಬರೆಯುವಂಥದ್ದು ಅಂದರೆ, ಇವಾಗ ನಾವು ಯಾವುದಾದ್ರೂ ಒಂದು ಸಣ್ಣ ಕಥೆಯನ್ನಾದರೂ ತಗೊಳ್ಳುವ. ಈಗ ಕನ್ನಡದಲ್ಲಿ ಆದರೆ ಸಣ್ಣ ಕಥೆಗಳನ್ನು ತಗೊಳ್ಳಿ. ಸಣ್ಣ ಕಥೆಗಳನ್ನು ತಗೊಳ್ಳುವಾಗ ವೆಂಕಟಶಾಮಿಯ ಪ್ರಣಯ ಅಂತ ಒಂದು ಹೆಡ್ಡಿಂಗನ್ನು ಬರೀರಿ. ಹಾಗೆಯೇ ಬರೆದಂತಹ ಕವಿಯ ಹೆಸರನ್ನು ಕೂಡ ಬರೀರಿ. ಅಲ್ಲಿ ವೆಂಕಟಶಾಮಿಯ ಪ್ರಣಯ ಮಾಸ್ತಿಯವರು ಬರೆದಿದ್ದಾರೆ, ಮಾಸ್ತಿ ಅಂತ ಒಂದು ಲೈನ್ ಹಾಕಿ ಬರೀರಿ. ಅದರ ನಂತರ 2 ಲೈನಲ್ಲಿ ಅದು ಮುಗಿಸಬೇಕು. ಅದೇ ರೀತಿಯಲ್ಲಿ ಬರಿತಾ ಹೋಗಬೇಕು. ಈಗ ವೆಂಕಟಶಾಮಿಯ ಪ್ರಣಯ ಅಂದರೆ ಯಾರ ಮುಖಾಂತರ ಪ್ರಣಯ ಆಯ್ತಲ್ಲಿ? ವೆಂಕಟಶಾಮಿ ಯಾರನ್ನು ಪ್ರಣಯ ಮಾಡಿದ, ಯಾರನ್ನು ಪ್ರೀತಿಸಿದ? ಡೊಂಬರ ಹುಡುಗಿಯನ್ನು ಪ್ರೀತಿಸುವಂಥದ್ದು. ಆ ಊರಿನಲ್ಲಿ ಶೌರಿಕನ ಮಗನಾದಂತಹ ವೆಂಕಟಶಾಮಿಯು ಡೊಂಬರ ಆಟವನ್ನು ಆಡುವಂತಹ ಹುಡುಗಿಯನ್ನು ಪ್ರೀತಿಸ್ತಾನೆ. ಆ ಊರಲ್ಲಿ ಒಬ್ಬನೇ ಶೌರಿಕನಿರ್ತಾನೆ, ಅವನ ಮಗನಾಗಿರ್ತಾನೆ. ಆ ಊರಿನವರಿಗೆಲ್ಲ ಇವನು ಪ್ರೀತಿಸಿ ಓಡಿ ಹೋಗುವಂತಹ ವಿಷಯ ಗೊತ್ತಾದ ನಂತರ ಅವರಿಗೆಲ್ಲರಿಗೂ ಕೂಡ ಒಂದು ರೀತಿಯ ಅವನು ಓಡಿ ಹೋದ ಎನ್ನುವಂತಹ ಕಾರಣಗಳನ್ನು ಹೇಳುವಂಥದ್ದು. ಕಾರಣ ಏನಂದರೆ, ಅಲ್ಲಿ ಯಾರೂ ಕೂಡ ಕ್ಷೌರಿಕರಿರಲಿಲ್ಲ. ಅವನ ನಂತರಕ್ಕೆ ಅವನು ಕ್ಷೌರಿಕ ಆಗಿರಬೇಕಿತ್ತಲ್ವ, ಅಂದರೆ ಕೂದಲೆಲ್ಲ ಕಟ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಆ ಊರಿನವರಿಗೂ ಕೂಡ ಆ ಒಂದು ಅವನು ಓಡಿ ಹೋದ ಎನ್ನುವಂಥ ಚಿಂತೆಯಲ್ಲಿರ್ತದೆ. ಇಲ್ಲಿ ವೆಂಕಟಶಾಮಿಯು ಡೊಂಬರದ ಹುಡುಗಿಯನ್ನು ಪ್ರೀತಿಸುವಂತಹ ವಿಷಯ ಅಂತ 2 ಲೈನಲ್ಲಿ ಬರೆದು ಮುಗಿಸಿ. ಇದು ಯಾಕೆ ಈ ರೀತಿ ಮಾಡಬೇಕು ಅಂತ ಅಂದರೆ, ನೀವು ಈಗಾಗಲೇ ಒಮ್ಮೆ ಓದಿ ಮುಗಿಸಿರಬೇಕು, ಆದರೆ ಮಾತ್ರ ಈ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ. ಈಗಾಗಲೇ ನೀವು ಒಂದು ಸಲ ಓದಿ ಆಗಿದೆ ಅಂತ ಅಂದರೆ ನೀವು ಆ ರೀತಿಯಾಗಿ ಮಾಡಿಕೊಳ್ಬೇಕು. ಒಂದು ವೆಂಕಟಶಾಮಿಯ ಪ್ರಣಯ, ಒಂದು ಡಾಟ್ ಹಾಕಿ ಮಾಸ್ತಿಯವರು ಬರೆದಿದ್ದಾರೆ ಅಂತ ಬರೆದು ವಿವರಣೆ ಏನು ಅಂದರೆ, ವೆಂಕಟಶಾಮಿ ಎನ್ನುವಂಥವನು ಊರಿಗೆ ಬಂದಂತಹ ಡೊಂಬರಾಟ ಆಡಲಿಕ್ಕೆಲ್ಲ ಮೊದಲು ಬರ್ತಾಯಿದ್ರು. ಆ ಹುಡುಗಿಯನ್ನು ಪ್ರೀತಿಸ್ತಾನೆ. ಪ್ರೀತಿಸಿದ ನಂತರ ಅವಳು ಡೊಂಬರದ ಆಟ ಆದವರು ಅಂದರೆ ಒಂದು ತಿಂಗಳು ಒಂದು ಊರಲ್ಲಿರುವ, ಒಂದು 6 ತಿಂಗಳು ಒಂದು ಊರಲ್ಲಿರುವಂಥದ್ದು, ಮತ್ತೊಂದು 6 ತಿಂಗಳು ಒಂದು ಊರಲ್ಲಿರುವಂಥದ್ದು. ಅವರು ವಲಸೆ ಹೋಗುವಂಥವರು, ಅವರು ಒಂದೇ ಕಡೆ ನೆಲೆಸುವಂಥವರಲ್ಲ. ಆದ್ದರಿಂದ ಇಲ್ಲಿ ವೆಂಕಟಶಾಮಿಯು ಕೂಡ ಡೊಂಬರದ ಹುಡುಗಿಯನ್ನು ಪ್ರೀತಿಸಿದ ನಂತರ ಡೊಂಬರದ ಹುಡುಗಿ ಎಲ್ಲಿಗೆ ಹೋಗ್ತಾಳೆ, ಅವಳ ಜೊತೆಗೆ ಅವನು ಕೂಡ ಹೋಗುವಂಥದ್ದು.
ಆ ರೀತಿಯಾಗಿರುವಂಥದ್ದು ಆ ಊರಿನವರಿಗೆ ದುಃಖ ಆಗುವಂಥದ್ದನ್ನು ಇಲ್ಲಿ ಕಾಣ್ಬೋದು ಅಂತ ಒಂದೆರಡು ಮೂರು ಲೈನಲ್ಲಿ ಬರೆದು ಮುಗಿಸಿ. ಈ ರೀತಿಯಾಗಿ ಬರೆಯೋದ್ರಿಂದ ಏನಾಗ್ತದೆ ಅಂದರೆ, ಪರೀಕ್ಷೆಯ ಹಿಂದಿನ ದಿವಸ ನಿಮಗೆ ಎಲ್ಲವನ್ನು ಕೂಡ ನೋಡಿ ಮುಗಿಸಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಕವಿತೆಯ, ಆ ಒಂದು ಕಥೆಯ ಹೆಸರು, ಕವಿಯ ಹೆಸರು, ಹಾಗೆ ಅದರೊಳಗಿರುವಂತಹ ವಿಷಯ ಅಷ್ಟನ್ನು ನೀವು ಸ್ವಲ್ಪ ಸ್ವಲ್ಪ ಬರಿತಾ ಹೋಗಿ ಈಗ, ಆವಾಗ ನಿಮಗೆ ಸುಲಭ ಆಗ್ತದೆ. ಒಂದು ವೇಳೆ ನೀವು ಇದುವರೆಗೆ ಓದಲಿಲ್ಲ ಅಂತ ಆದರೆ ನಾನು ಹೇಳಿರುವಂತಹ ವಿವರಣೆಯನ್ನು ಒಮ್ಮೆ ಕೇಳಿಕೊಳ್ಳಿ, ಸರಿಯಾಗಿ ಅರ್ಥವನ್ನು ಕೇಳಿಕೊಳ್ಳಿ. ನಂತರ ಆ ಕೂಡಲೇ ನಿಮಗೆ ಏನೆಲ್ಲ ಮನಸ್ಸಲ್ಲಿ ಅನಿಸಿದೆ ಅದರ ವಿಷಯದ ಬಗ್ಗೆ ಒಂದೆರಡು ಮೂರು ಲೈನ್ಗಳಲ್ಲಿ ಸಣ್ಣ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ನಿಮಗೆ ಅದನ್ನು ವಿವರಿಸಲಿಕ್ಕೆ ಮತ್ತೆ ಅದು ಗೊತ್ತಾಗ್ತದೆ. ಅದನ್ನು ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ನಿಮಗೆ ಏನೆಲ್ಲ ವಿಷಯಗಳದರ ಬಗ್ಗೆ ಗೊತ್ತಾಗ್ತದೆ, ಅದನ್ನೆಲ್ಲ ವಿವರಿಸ್ತಾ ಹೋದರೆ ಆಯಿತು. ನೀವು ಒಮ್ಮೆ ನಾನು ಹೇಳಿರುವಂಥ ಪ್ರತಿಯೊಂದನ್ನು ಕೂಡ ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ. ನನ್ನ ಚಾನಲಲ್ಲಿ ಸರಿಯಾಗಿ ಸರ್ಚ್ ಮಾಡಿ, ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಪ್ರಾಚೀನ ಕನ್ನಡ ಕಾವ್ಯವನ್ನು ಕೂಡ ವಿವರಿಸಿದ್ದೇನೆ, ಸಣ್ಣ ಕಥೆಗಳನ್ನು ಕೂಡ ವಿವರಿಸಿದ್ದೇನೆ, ಗದ್ಯ ಸಂಪದವನ್ನು ಕೂಡ ತಿಳಿಸಿಕೊಟ್ಟಿದ್ದೇನೆ, ವಿಮರ್ಶೆಯನ್ನು ಕೂಡ ತಿಳಿಸಿದ್ದೇನೆ. ಎಲ್ಲ ಕೂಡ ನನ್ನ ಹಳೆಯ ವಿಡಿಯೋವನ್ನು ನೋಡಿದರೆ ನಿಮಗೆ ಸಿಗ್ತದೆ. ಎಲ್ಲವನ್ನು ಕೂಡ ಒಂದೊಂದು ಬಾರಿ ಕೇಳಿಕೊಳ್ಳಿ, ಸರಿಯಾಗಿ ಕೇಳಿಕೊಳ್ಳಿ. ಕೇಳಿದ ತಕ್ಷಣ ಆ ಒಂದು ಪಾಯಿಂಟ್ಸನ್ನು ಒಂದು ಪೇಪರ್ ಪೆನ್ ತಗೊಳ್ಳಿ, ಆ ಪಾಯಿಂಟ್ಸ್ ಎರಡು ಮೂರು ಪಾಯಿಂಟ್ಸನ್ನು ಬರೆದಿಡಿ ಸ್ನೇಹಿತರೆ. ಇಷ್ಟು ಮಾಡಿದರೆ ಸಾಕು, ಹೆಚ್ಚೇನು ನೀವು ಟೆನ್ಷನ್ ಮಾಡಬೇಕು ಅಂತ ಇಲ್ಲ. ನಿಮಗೆ ಅದರ ವಿವರಣೆ, ನಿಮಗೆ ಅದರ ಜಸ್ಟ್ ವಿಷಯ ಗೊತ್ತಿದ್ದರೆ ಆಯಿತು, ಅದನ್ನೇ ಬರಿತಾ ಹೋಗುವಂಥದ್ದು. ಇನ್ನು ಅರ್ಥ ಮತ್ತು ಸಂದರ್ಭ ಸ್ವಾರಸ್ಯ. ಯಾವಾಗ ನೀವು ಈಗಾಗಲೇ ಸಣ್ಣ ಕಥೆಗಳನ್ನು ಅಥವಾ ಕನ್ನಡ ಕಾವ್ಯವನ್ನು ಕಲ್ತಿದ್ದೀರೋ ನಂತರ ಸಂದರ್ಭ ಸ್ವಾರಸ್ಯ ಬರಲಿಕ್ಕೆ ಯಾವುದೇ ರೀತಿಯ ಚಿಂತೆ ಇಲ್ಲ. ಆದರೆ ಅದು ಯಾವ ಕಾವ್ಯದಿಂದ ಬಂದಿದೆ ಎನ್ನುವಂಥದ್ದು ನಿಮಗೆ ಸ್ವಲ್ಪ ಅರ್ಥ ಆಗಬೇಕು. ಆ ಒಂದು ಲೈನನ್ನು ಸ್ವಲ್ಪ ಓದ್ಕೊಳ್ಬೇಕಾಗ್ತದೆ. ನೀವು ಆ ಪಾಠದ, ಆ ಪದ್ಯದ ಹಿಂದುಗಡೆಯಲ್ಲಿ ಅವರು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಯಾವ್ಯಾವ ಕಾವ್ಯದಲ್ಲಿ ಯಾವ್ದ್ಯಾವ್ದು ಬರ್ತದೆ ಎನ್ನುವಂಥದ್ದನ್ನು ಸ್ವಲ್ಪ ನಿಮಗೆ ಅರ್ಥ ಆಗಬೇಕಷ್ಟೆ. ಇನ್ನು ಅರ್ಥಗಳನ್ನು ನೋಡಿದರೆ ನಾನು ಈಗಾಗಲೇ ಅರ್ಥವನ್ನು ಕೂಡ ತಿಳಿಸಿದ್ದೇನೆ. ಆ ಅರ್ಥಗಳನ್ನು ಸರಿಯಾಗಿ ಕಲಿತುಕೊಳ್ಳಿ, ಒಂದೆರಡು ಸಲ ಕೂಡ ಬಾಯ್ಪಾಠವಾದರೂ ಮಾಡಿಕೊಳ್ಳಿ. ಇಷ್ಟು ಮಾಡಿದರೆ ಆಯಿತು. ಹಾಗೆಯೇ ಇನ್ನು ಉಳಿದ ವಿಷಯಗಳು, ಈಗ ಕನ್ನಡಕ್ಕೆ ಹೋಲಿಸಿದರೆ ನಾವು ಈ ರೀತಿಯಾಗಿ ಮಾಡಬೇಕು. ಇನ್ನು ಬೇರೆಲ್ಲ ವಿಷಯಕ್ಕೂ ಕೂಡ ಹಾಗೆ, ಸಮಾಜಶಾಸ್ತ್ರ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಇತಿಹಾಸ ಇರ್ಬೋದು, ಎಲ್ಲ ವಿಷಯಕ್ಕೂ ನೀವೇನು ಮಾಡಬೇಕು ಅಂದರೆ ಆ ಒಂದು ಬ್ಲಾಕಿನಿಂದ ಒಂದು ಘಟಕವನ್ನು ನೀವು ಓದಬೇಕಾದ್ರೆ ಅದರೊಳಗಿರುವಂತಹ ಪಾಯಿಂಟ್ಸ್ಗಳನ್ನು, ಜಸ್ಟ್ ಆ ಪಾಯಿಂಟ್ಸ್ಗಳನ್ನು ಮಾತ್ರ ಸಣ್ಣದಾಗಿ ಬರೆದಿಟ್ಕೊಳ್ಳಿ. ಒಂದು ಚೀಟಿಯ ರೀತಿಯಲ್ಲಿ ಮಾಡಿಕೊಳ್ಳಿ. ಒಂದು ಚೀಟಿ ಅಂದರೆ ಒಂದು ಪೇಪರ್ ತಗೊಳ್ಳಿ, ಒಂದು ಪೇಪರ್ ಅಥವಾ ಪೆನ್ ಅಥವಾ ಒಂದು ಖಾಲಿ ಪುಸ್ತಕ ಮತ್ತು ಒಂದು ಪೆನ್ ತಗೊಳ್ಳಿ. ಅದರಲ್ಲಿ ಒಂದು ವಿಷಯ ಬರೆದು ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ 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 ಹೋಗಿ. ಪಾಯಿಂಟ್ಸ್ಗಳನ್ನು ಬರೆಯುವುದರ ಜೊತೆಗೆ ಕಲಿತಾ ಬರೀರಿ.
ಕಲಿತಾ ಬರೆಯೋದ್ರಿಂದ ಅದು ನೆನಪಲ್ಲಿರ್ತದೆ. ಇದು ಯಾವಾಗ ನಿಮಗೆ ಸಹಾಯ ಆಗ್ತದೆ ಈ ರೀತಿ ಮಾಡಿದರೆ ಅಂದರೆ, ಪರೀಕ್ಷೆಯ ಹಿಂದಿನ ದಿವಸ ನಮಗೆ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಓದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕೆಲವೊಮ್ಮೆ ಈಗ ಪ್ರಥಮ BA ಅವರಿಗೆ, ದ್ವಿತೀಯ BA ಅವರಿಗೆ ಏನಾಗಿರ್ತದೆ ಅಂದರೆ, ಒಂದು ದಿವಸ ಎರಡು ದಿವಸ ರಜೆಗಳಿರ್ತದೆ, ಗ್ಯಾಪ್ಗಳನ್ನು ಕೊಡ್ತಾರೆ. ಆದರೆ ಇಷ್ಟರವರೆಗೆ ಹೆಚ್ಚಾಗಿ ಹೇಗಿರ್ತು, ಫೈನಲ್ ಇಯರ್ ಅವರಿಗೆ ಅಂದರೆ ಅಂತಿಮ BA ಅವರಿಗೆ ನಡುವಲ್ಲಿ ರಜೆ ಕಡಿಮೆ ಇರುವಂಥದ್ದು. ಅಂದರೆ ಕಂಟಿನ್ಯೂಸ್ ಕೆಲವೊಮ್ಮೆ ಮಾಡ್ತಾರೆ ಪರೀಕ್ಷೆಗಳನ್ನು. ಯಾಕಂದರೆ 9 ಪರೀಕ್ಷೆಗಳಿರುವುದರಿಂದ ಅಂತಿಮ BA ಅವರಿಗೆ ಏನು ಮಾಡ್ತಾರೆ, ಎಲ್ಲದಕ್ಕೂ ಕೂಡ ರಜೆ ಇರುವುದಿಲ್ಲ. ಆವಾಗ ನಮಗೆ ಒಂದು ಪುಸ್ತಕ ಫುಲ್ ಓದಿ ಮುಗಿಯುವುದಿಲ್ಲ, ರಾತ್ರಿ ಎಷ್ಟು ಸಮಯ ಹೊತ್ತು ಕೂತ್ಕೊಂಡ್ರೂ ಕೂಡ ಮುಗಿಯುವುದಿಲ್ಲ. ಆವಾಗ ಏನಾಗ್ತದೆ, ಈಗ ನಾವು ಈಗಾಗಲೇ ಈ ರೀತಿಯಾಗಿ ಒಂದು ಪೇಪರ್ನಲ್ಲಿ ಅದರ ಪಾಯಿಂಟ್ಸ್ಗಳನ್ನೆಲ್ಲ ಬರೆದಿಟ್ಟರೆ ಆವಾಗ ಹಿಂದಿನ ದಿವಸ ರಾತ್ರಿ ಅದನ್ನು ಮಾತ್ರ ಓದ್ತಾ ಹೋದರೆ ಆಯಿತು. ಡೌಟ್ ಇರುವಂಥದ್ದನ್ನು, ವಿವರಣೆ ಬೇಕಾಗಿರುವಂಥದ್ದನ್ನು ಮಾತ್ರ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ ಓದಿದರೆ ಆಯಿತು. ಆವಾಗ ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ಆಗ್ತದೆ. ಯಾಕಂದರೆ ನಾನು ಈ ರೀತಿಯಾಗಿ ಮಾಡಿ ಓದ್ಕೊಳ್ತಾ ಇದ್ದೆ, ಆದ ಕಾರಣ ನನ್ನ ಅನುಭವವನ್ನು ನಿಮಗೆ ಹಂಚಿಕೊಳ್ತಾ ಇರುವಂಥದ್ದು. ಈ ರೀತಿಯಾಗಿ ಮಾಡೋದ್ರಿಂದ ನಾನು ಎಲ್ಲ ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಎಲ್ಲವನ್ನು ಕೂಡ ಹಿಂದಿನ ದಿವಸ ರಾತ್ರಿ ಎಲ್ಲ ಕವರ್ ಮಾಡಿ ಓದಲಿಕ್ಕೂ ಕೂಡ ಸಹಾಯ ಆಯಿತು. ಅಷ್ಟೇ ಅಲ್ಲದೆ ಏನಾಯಿತು ಅಂದರೆ, ಬಸ್ಸಲ್ಲಿ ಹೋಗಬೇಕಾದ್ರೆ, ಪರೀಕ್ಷೆಗೆ ಹೋಗಬೇಕಾದ್ರೆ ಸ್ವಲ್ಪ ಸಮಯ ಇರ್ತದೆ, ಅಥವಾ ಬೇರೆ ಎಲ್ಲ ಸಮಯಕ್ಕೆ ಸ್ವಲ್ಪ ಸ್ವಲ್ಪ ಸಮಯ ಇರುವಾಗ ಆ ಒಂದು ಪೇಪರನ್ನು ಹಿಡ್ಕೊಂಡು ಓದ್ತಾ ಇದ್ದೆ. ಆವಾಗ ಇನ್ನಷ್ಟು ಪಾಯಿಂಟ್ಸ್ಗಳೆಲ್ಲ ನೆನಪುಳಿಲಿಕ್ಕೂ ಕೂಡ ಸಹಾಯ ಆಯಿತು. ಇನ್ನು ಈ ಪುಸ್ತಕಗಳು ಸಂಪೂರ್ಣವಾಗಿ ಜಾಸ್ತಿ ಇರೋದ್ರಿಂದ ನಮಗೆ ಎಲ್ಲಿ ಯಾವ ವಿಷಯ ಇದೆ ಎನ್ನುವಂಥದ್ದನ್ನು ಈ ರೀತಿ ಹುಡುಕಲಿಕ್ಕೆ ಕೂಡ ತುಂಬಾ ಕಷ್ಟ ಆಗ್ತದೆ. ಆವಾಗ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನೆಲ್ಲ ಬರಿತಾ ಬರಿತಾ ಪಾಯಿಂಟ್ ಸಮೇತ ಬರಿತಾ ಹೋದರೆ ಅವಾಗ ಏನಾಗ್ತದೆ ಅಂದರೆ ಎಲ್ಲ ಜೊತೆಯಾಗಿ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ಟೆನ್ಷನ್ ಮಾಡಬೇಡಿ, ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ಆದರೆ ಇವತ್ತಿನಿಂದಲೇ ಕೂಡ ಓದಲಿಕ್ಕೆ ಆರಂಭ ಮಾಡಿ, ಸಮಯವನ್ನು ಹಾಳು ಮಾಡಬೇಡಿ. ಸಿಕ್ಕಿದ ಸಮಯದಲ್ಲಿ ಆದಷ್ಟು ಬೇಗ ಎಲ್ಲವನ್ನು ಕವರ್ ಮಾಡ್ಕೊಳ್ಳಿ. ಸಣ್ಣ ಕಥೆಗಳನ್ನು, ಕನ್ನಡ ಕಾವ್ಯಗಳನ್ನು ಎಲ್ಲವನ್ನು ಕೂಡ ನಾನು ಹೇಳಿರುವಂಥ ಕಥೆಯನ್ನು, ವಿಷಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಈಗ ಕೂಡ ನಾನು ವಿಡಿಯೋವನ್ನು ಮಾಡ್ತೇನೆ. ಆದರೆ ಉಳಿದಿರುವಂತಹದ್ದು ಇನ್ನಷ್ಟು ವಿಡಿಯೋಗಳು ನನ್ನ ಹಳೆಯ ವಿಡಿಯೋದಲ್ಲೆಲ್ಲ ಇದೆ, ಪ್ಲೇ ಲಿಸ್ಟಲ್ಲಿ ನೋಡ್ಕೊಳ್ಳಿ. ಅಲ್ಲಿ ಪ್ಲೇ ಲಿಸ್ಟಿಗೆ ಹೋದರೆ ನಿಮಗೆ ಆರಾಮದಲ್ಲಿ ಸಿಗ್ತದೆ. ಅದರಲ್ಲಿ ಕೂಡ ನೋಡಿಕೊಂಡು ಒಮ್ಮೆ ಕೇಳ್ಕೊಳ್ಳಿ ಸ್ನೇಹಿತರೆ. ಸಣ್ಣ ಕಥೆಗಳನ್ನು, ಹಾಗೆ ಗದ್ಯ ಸಂಪದ ಕೂಡ ಹಾಗೆ, ಅದರಲ್ಲಿರುವಂಥ ವಿಚಾರಗಳು, ಸ್ವಲ್ಪ ವಿಚಾರಗಳು ನಿಮಗೆ ಗೊತ್ತಿದ್ದರೆ ಸಾಕು. ತುಂಬ ವಿಷಯ ಗೊತ್ತಿರಬೇಕು ಅಂತ ಏನಿಲ್ಲ, ಸ್ವಲ್ಪ ವಿಚಾರ ಗೊತ್ತಿದ್ದರೆ ಅದನ್ನು ಬರಿತಾ ಹೋದರೆ ಆಯಿತು. ಹಾಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಎಲ್ಲ ಪ್ರಶ್ನೆಗಳು ಕೂಡ ನೀವು ಉತ್ತರಿಸಬೇಕು. ಸ್ಕಿಪ್ ಮಾಡಿ ಬರಬೇಡಿ, ಬರೀಲಿಲ್ಲ ಅಂತ ಅನ್ಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಈ ರೀತಿಯಾಗಿ ಮಾಡಿದರೆ ಪ್ರತಿಯೊಬ್ಬರೂ ಕೂಡ ನೀವು ಪಾಸಾಗ್ತೀರ, ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.